Nithya jeevanaಗೆ ಸ್ವಾಗತ. ನಾನು ಇವತ್ತು ನಮ್ಮ ಸುತ್ತಮುತ್ತ ನಮ್ಮ ರಿಲೇಷನ್ ಅಲ್ಲೇ ಡ್ರೈವಿಂಗ್ ಅವರು ಜಾಸ್ತಿನೇ ಇದ್ದಾರೆ. ನಾನು ಯಾವತ್ತೂ ಡ್ರೈವಿಂಗ್ ಬಗ್ಗೆ ಮಾಡಿಲ್ಲ, ವಿಡಿಯೋಗಳು ಜಾಸ್ತಿ ಮಾಡಿಲ್ಲ. ಅವ್ರು ಹೇಳೋದು ನಿಜಾನೇ. ಆ ಬಿಹಾರಿ ಹುಡುಗಿ ಒಬ್ಬ ಆಟೋದವ್ರಿಗೆ ಇದ್ ಮಾಡಿದ್ರಲ್ಲ, ಅದೊಂದು ಮಾತ್ರ ನಾನು ವಿಡಿಯೋ ಮಾಡಿದ್ದೆ. ಅವರ ಕಷ್ಟದ ಬಗ್ಗೆ ನಾನು ವಿಡಿಯೋ ಮಾಡಿರ್ಲಿಲ್ಲ. ಆತರ ಬೈಬಾರ್ದು, ತಪ್ಪು ಅನ್ನೋದಷ್ಟೇ ನಾನು ವಿಡಿಯೋ ಮಾಡಿದ್ದೆ. ಇವಾಗ ಡ್ರೈವಿಂಗಿಗೆ ಕಾರ್ ಆಗಿರ್ಬೋದು, ಮತ್ತೆ ಲಗೇಜ್ ಗಾಡಿಗಳಾಗಿರ್ಬೋದು, TT ಆಗ್ಬೋದು, ಇದನ್ನ ಲೋನಲ್ಲೇ ತಗೊಳ್ತಾರೆ ತುಂಬಾ ಜನಗಳು. ಯಾರ ಹತ್ರನೂ ಪಾಪ ಅಷ್ಟೊಂದು ದುಡ್ಡುಗಳು ಇರಲ್ಲ. ಮತ್ತೆ ಓದಿರ್ತಾರೆ, ಅಷ್ಟೋ ಇಷ್ಟೋ ಓದಿರ್ತಾರೆ. ಅವ್ರು ಓದಕ್ ತಕ್ಕಂಗೆ ಸಂಭಾವನೆ ಸಿಗೋದಿಲ್ಲ, ಕೆಲ್ಸಗಳು ಒಳ್ಳೆ ಕೆಲ್ಸಗಳು ಸಿಕ್ಕಿರೋದಿಲ್ಲ. ಹಂಗಾಗಿ ಗಾಡಿಗಳನ್ನ ಹಾಕೊಳ್ತಾರೆ. ನನ್ನ ಸಂಬಂಧದಲ್ಲೇನೆ ಸುಮಾರು 10-12 ಜನ ಡ್ರೈವರ್ ಇದ್ದಾರೆ. ಅವರು ನೀವು ಬರೀ ಅದ್ರ ಬಗ್ಗೆ ಇದ್ರ ಬಗ್ಗೆನೆ ಮಾಡ್ತೀರಾ, ಡ್ರೈವರ್ಗಳೇನೋ ಸುಖವಾಗಿರ್ತಾರ, ಅದ್ರ ಬಗ್ಗೆ ನೀವು ವಿಡಿಯೋ ಮಾಡೋದಿಲ್ಲ ಅಂತ ಹೇಳಿದ್ರು. ನೋಡಪ್ಪ, ನಿನ್ಗೋಸ್ಕರನೇ ವಿಡಿಯೋ ಮಾಡ್ತಾ ಇದ್ದೀನಿ, ಯಾರ್ಯಾರಿಗೆ ಬೇಕು ನೀನು ವಿಡಿಯೋನ ಶೇರ್ ಮಾಡ್ಕೋ. ಅವರು ಲೋನ್ಗಳನ್ನ ತಗೊಂಡಿರ್ತಾರೆ ಪಾಪ. ನಾವೇನೋ ಅಂತೀವಿ, ಇಷ್ಟು ದೊಡ್ಡ ಗಾಡಿ ಇಟ್ಟಿದ್ದಾರೆ. ಆಮೇಲೆ ದಾರಿನಲ್ಲಿ ಹೋಗುವಾಗೂ ಅಷ್ಟೇನೆ, ಆತರ ಆಗದ್ ಯಾರಿಗೂ ಬೇಡ. ಮೊನ್ನೆ ನಾನ್ ಬರ್ಬೇಕಾದ್ರೆ ಒಂದು ಹೊಸ ಗಾಡಿ ಹಿಂದೆಗಡೆಯಿಂದ ಎಳ್ನೀರ್ ತುಂಬಾ ತುಂಬಿಟ್ಟಿದ್ದಾರೆ ಟಾಟಾ ಏಸಿಗೆ. ಮದ್ದೂರಿಂದ ಆಚೆ ಅಂತ ಕಾಣಿಸುತ್ತದು. ಫುಲ್ ತುಂಬಿಟ್ಟಿದ್ದಾನೆ ಪಾಪ. ದೊಡ್ಡ ಗಾಡಿನೇ ಅದು. ಕಾರು ಮುಂದಗಡೆ ಕಾರ್ಗೆ ಹಿಂದೆಯಿಂದ ಅದೇನೋ ಪಾಪ ತುಂಬಾ ದೂರದಿಂದ ಬ್ರೇಕ್ ಹಿಡ್ಕೊ ಬಂದಿದ್ದಾನೆ ಅವನು, ಎಳ್ನೀರ್ ಗಾಡಿ ಅವನು. ಆದ್ರೂನು ಹಿಂದಗಡೆ ಕಾರ್ಗೆ ಟಚ್ ಆಗ್ಬಿಟ್ಟಿದೆ. ಪಾಪ ಅವನ್ನ ಬಾಯಿಗೆ ಬಂದಂಗ್ ಬೈಕಂದು. ಇವಾಗ ಕಾರ್ ಆದ್ರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋಬಹುದು, ಯಾವ ಗಾಡಿ ಆದ್ರೂ ಅಷ್ಟೇನೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋಬಹುದು. ಯಾಕಂದ್ರೆ ಆಕ್ಸಿಡೆಂಟ್ ಆದಾಗ ಅದನ್ನ ಪೊಲೀಸವ್ರು ಬಂದೇ ಬರ್ತಾರೆ, ಮಾಜೂರ್ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಪಾಪ ಇವರು white board yellow board car ಅವರು ಎಷ್ಟೆಷ್ಟೊಂದು ಅವ್ರಿಗೆ ಮನೆಗೆ ಮತ್ತೆ ಅವ್ರ ಪರ್ಸನಲ್ ಸಾಲಗಳು ತೀರ್ಸಕ್ಕಾಗಿಲ್ಲ ಅಂದ್ರೂನು ಈ ರೋಡ್ ಟ್ಯಾಕ್ಸ್ ಇನ್ಸೂರೆನ್ಸ್ ಕಟ್ಟೆ ಕಟ್ಟಿರ್ತಾರೆ. ಅದನ್ನ ಆತರ ಕ್ಲಿಯರ್ ಮಾಡ್ಕೊಳ್ಳೋದಿಕ್ಕೆ ಒಂದ್ ಸ್ವಲ್ಪ ಏನಾದ್ರೂನು ಅದ್ರಲ್ಲಿ ಇದನ್ನ ಕೊಡ್ಬೇಕು, ಬೆನಿಫಿಟ್ ನ ಅವ್ರಿಗೆ ಕೊಡ್ಬೇಕು. ಎಷ್ಟೊಂದು ಇನ್ಸೂರೆನ್ಸ್ ಆಫೀಸಲ್ಲಿ ಇನ್ಸೂರೆನ್ಸ್ ನ ತಗೊಳ್ದಿರ ಇರೋರೇನೇನೆ ಎಷ್ಟೋ ಹಣ ಇದೆ. ಇವಾಗ ನಮಗ್ ಗೊತ್ತಿರೋರೆ ಒಬ್ರು ಫ್ಯಾಮಿಲಿ ಪೂರ್ತಿ ಅವ್ರು ಗಾಡಿನಲ್ಲಿ ಹೋಗ್ಬೇಕಾದ್ರೆ 5 ಜನನು ಕಾರ್ ಆಕ್ಸಿಡೆಂಟ್ ಅಲ್ಲಿ ಕೊಲ್ಯಾಪ್ಸ್ ಆಗೋದ್ರು. ಅವರು ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ರು ಅಯ್ಯಪ್ಪ. ಹಂಗಾಗಿ ಎಲ್ಲಾರ್ಗು ಇನ್ಸೂರೆನ್ಸ್ ಮಾಡ್ಸಿದ್ರು ಅವರು. ಇನ್ಸೂರೆನ್ಸ್ ಆಫೀಸ್ ಏನ್ ಹೇಳ್ತಂದ್ರೆ, ಅವರು ಯಾರನ್ನ ನಾಮಿನಿ ಕೊಟ್ಟಿದ್ದಾರೆ ಅವ್ರಿಗೆ ಮಾತ್ರ ಸಾಧ್ಯತೆ, ಅದು ಯಾರಿಗೂ ಕೊಡಕ್ ಬರಲ್ಲ ಆತರ ಅಂತ ಹೇಳಿದ್ರು. ಆವಾಗ ಅವರು ಇನ್ಸೂರೆನ್ಸ್ 5 ಜನಕ್ಕೂ, ಗಂಡ ಹೆಂಡತಿ 3 ಮಕ್ಳಿಗೂನು ಅವರಲ್ಲಿ ಇನ್ಸೂರೆನ್ಸ್ ಇತ್ತು, ಎಲ್ಲ ಇತ್ತು. ನಮ್ಗೆ ಗೊತ್ತಾದಂಗೆ 1-2 ಫ್ಯಾಮಿಲಿಗಳು ಈ ತರ ಆಗ್ತವೆ. ಈ ತರ ಎಷ್ಟೋ ಪ್ರಪಂಚದಲ್ಲಿ ನಡೆಯುತ್ತೆ. ಅದೆಲ್ಲ ಇನ್ಸೂರೆನ್ಸ್ ಅಮೌಂಟು ಸರ್ಕಾರದಲ್ಲಿ ಇರುತ್ತೆ, ಇನ್ಸೂರೆನ್ಸ್ ಕಂಪ್ನಿಯಲ್ಲಿ ಇದ್ದೇ ಇರುತ್ತೆ ಅದು. ಆ ತರ ಆದವ್ರಿಗೆ ಇವರು 30%, 20%, 50% ಅನ್ನೋದಕ್ಕಿಂತ ಬೆಂಗಳೂರಲ್ಲಿ ಆದವರಿಗೆ ಓನ್ ಗಾಡಿಗಳಾದ್ರೆ ಅವ್ರನ್ನು ನಾವೇನು ಅನ್ನಕ್ಕಾಗಲ್ಲ. ಪಾಪ ಏನೋ ಒಂದ್ ಸಾಲ ಸಾಲ ಮಾಡಿ ವಯಸ್ಸಾದವ್ರು ಇರ್ತಾರೆ ಮನೆಯಲ್ಲಿ, ಮತ್ತೆ ಮಕ್ಳು ಮರಿ ಎಲ್ಲಾರನ್ನು ಕರ್ಕೊಂಡ್ ಹೋಗೋದಿಕ್ಕೆ ಬಸ್ಸನ್ನ ಕಾಯಕ್ಕಾಗಲ್ಲ. ಮತ್ತೆ ಯಾವ್ದನ್ನ ಪ್ರತಿಯೊಂದು ದೇವಸ್ಥಾನಕ್ಕೂ ಎಲ್ಲಾ ದೇವಸ್ಥಾನದ ಹತ್ರ ಹತ್ರಕ್ಕೆ ಬಸ್ಸಿನ ಅನುಕೂಲತೆ ಇರೋದಿಲ್ಲ. ಹಂಗಾಗಿ ಒಂದೊಂದು ಗಾಡಿಗಳನ್ನ ಪ್ರತಿಯೊಬ್ರು ಇಟ್ಕೊಳ್ತಾರೆ. ಇವಾಗ ಕಾರುಗಳು ಅಂತವನ್ನ ಫೋರ್ ವೀಲರ್ನ ಇಟ್ಕೊಳ್ತಾರೆ. ಓಮಿನಿ ಆಗ್ಬೋದು, ಕಾರ್ ಆಗ್ಬೋದು, ಫೋರ್ ವೀಲರ್ ಇಟ್ಕೊಳ್ತಾರೆ. ಇವಾಗ ಇವರು ದುಡಿಯತೀವಿ ನಾವು ಅನ್ನೋದಕ್ಕೋಸ್ಕರನೇ ಎಲ್ಲೋ ಬೋರ್ಡ್ ಅವರು ಪಾಪ ಅಷ್ಟೊಂದು ರೋಡ್ ಟ್ಯಾಕ್ಸ್ ಕಟ್ತಾರೆ, ಇನ್ಸೂರೆನ್ಸ್ ಕಟ್ತಾರೆ ಅವರು. ಗೌರ್ಮೆಂಟ್ ಈ ಇನ್ಸೂರೆನ್ಸ್ ಆಫೀಸು ಇವಾಗ ನಮ್ಗೆ 100 ರೂಪಾಯಿ ಖರ್ಚಾದ್ರೆ ಅದ್ರಲ್ಲಿ ಅರ್ಧ ಕೊಡೋದು ಎಷ್ಟು ಸರಿ? ಅದು ಇವ್ರು ಕಟ್ಟೋದಕ್ಕೋಸ್ಕರ ಒಂದು ದಿನ 2 ದಿನ ಕಟ್ಲಿಲ್ಲ ಅಂತಂದ್ರೆ ಗಾಡಿಗಳನ್ನ ಸೀಸ್ ಮಾಡ್ತಾರೆ. ಅದು ಯಾವಾಗೂ ದುಡಿಮೆಗೆ ತಾನೇ ಎಲ್ಲೋ ಬೋರ್ಡ್ ಗಾಡಿ ಇರೋದು ಅಂತ ಅಂದ್ಬಿಟ್ಟು 2 ದಿನ ಒಂದ್ ವಾರ ಲೇಟ್ ಆದ್ರೆ ಅವ್ರನ್ನ ಗಾಡಿ ಸೀಸ್ ಮಾಡ್ತಾರೆ. ಅಂತದ್ರಲ್ಲಿ ಇವಾಗ ಅವ್ರಿಗೆ ಎಷ್ಟು ಖರ್ಚಾಗತ್ತೆ ಒಂದ್ ಗಾಡಿ ಎಲ್ಲೋ ಇವ್ರು ಕೊಡ್ತಾರೆ ಅಂತ ಯಾರಿಗೂ ಆಕ್ಸಿಡೆಂಟ್ ಆಗೋದ್ ಬೇಡ. ಆದ್ರೆ ಅನಿವಾರ್ಯ ಆದಾಗ ಬೇರೆಯವ್ರ ಗಾಡಿಗೆ ಪಾಪ ಇವ್ರ ಗಾಡಿಗೂನು ಸಮಸ್ಯೆ ಆಗಿರತ್ತೆ, ಬೇರೆಯವ್ರ ಗಾಡಿಗೂ ಸಮಸ್ಯೆ ಆಗಿರತ್ತೆ. ಆವಾಗ ಅವ್ರವ್ರ ಗಾಡಿಗೆ ಏನಾಗತ್ತೆ ಅದನ್ನ ಕೊಟ್ರೆ ಸ್ವಲ್ಪ ಈ ಡ್ರೈವರ್ಗಳಿಗೆ ಕಷ್ಟ ಕಡಿಮೆ ಆಗತ್ತೆ. ಅಲ್ಲೇ ರೋಡಲ್ಲೇ ಇಟ್ಕೊಳ್ಳೋದು, ಹೊಡಿಯೋದು, ಮಾಡೋದು ಇದನ್ನೆಲ್ಲ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆದ್ರೂನು ಯಾರು ಬೇಕು ಅಂತ ಅಂತೂ ಮಾಡಕ್ ಹೋಗಲ್ಲ. ಈ ಸಣ್ಣ ರೈತರು ಯಾರು ಬೇಕು ಬೇಕು ಅಂತ ಮಾಡಲ್ಲ. ಪಾಪ ಅವ್ರು ಎಳ್ನೀರ್ನ ಬೇರೆಯವ್ರ ತೋಟದಲ್ಲಿ ಕುಯ್ಸ್ಕೊ ಬಂದು ಬೆಂಗಳೂರಿಗೆ ಸಪ್ಲೈ ಮಾಡಕ್ ಬರ್ತಿದ್ದಾರೆ. ಟಾಟಾ AC ಗಾಡಿ ಅದು. ಅವರು ತುಂಬಾನೇ ಸುಮಾರು 1.5 ಕಿಲೋಮೀಟರ್ ಇಂದ ಬ್ರೇಕ್ ಹಿಡ್ದಿದ್ದಾರೆ ಅವರು. ಏನಾಯ್ತೋ ಏನೋ ಗೊತ್ತಿಲ್ಲ, ಗಾಡಿಗೆ ಹೊಡೆದಿದೆ ಅಷ್ಟೇ. ಅವ್ರ ಇಬ್ಬರಿಗೂನು ಪರಿಹಾರ, ಅವರು ಕಾರವರು ಕೆಟ್ಟವರು, ಗಾಡಿಯವರು ಒಳ್ಳೆಯವರು ಅಲ್ಲ, ಇಬ್ಬರಿಗೂನು ಇನ್ಸೂರೆನ್ಸ್ ಆಫೀಸಿಂದ ಅವ್ರ ಕೈಯಿಂದ ಏನು ಕೊಡೋದಿಲ್ಲ. ಜನಗಳು ಕಟ್ಟಿರ್ತಾರೆ, ಎಷ್ಟೋ ಜನದ ಇನ್ಸೂರೆನ್ಸ್ ಹಂಗೆ ಬಿದ್ದಿರುತ್ತೆ ಇನ್ಸೂರೆನ್ಸ್ ಆಫೀಸಲ್ಲಿ. ಅದನ್ನ ಅವ್ರಿಗೆ ಕೊಟ್ರೆ ಜನಗಳು, ಡ್ರೈವರ್ಗಳು ಸ್ವಲ್ಪ ಇದಾಗ್ತಾರೆ. ಅವರು ಇದನ್ನ EMI ಕಟ್ಬೇಕಾಗಿರುತ್ತೆ, ಮತ್ತೆ ಮನೆ ಫ್ಯಾಮಿಲಿನ ನಿರ್ವಹಿಸ್ಬೇಕಾಗತ್ತೆ. ಒಂದು ಡ್ರೈವರ್ ಆದ್ರೆ ಅವ್ರು ಇನ್ಯಾವ ಕೆಲ್ಸನೂ ಮಾಡಕ್ ಆಗೋದಿಲ್ಲ. ಬೆಳಿಗ್ಗೆಯಿಂದ ಸಂಜೆ ಓಡಿಸಿದ್ರೇನೆ ಪಾಪ ಅವ್ರ ಹೊಟ್ಟೆ ತುಂಬೋದು. ಇವಾಗ ಇದನ್ನ ಬಿಟ್ಬಿಟ್ಟು ಆರಂಭ ಮಾಡಕ್ ಆಗೋದಿಲ್ಲ, ಅಥವಾ ಇನ್ನೊಂದ್ ಕೆಲ್ಸಕ್ಕೆ ಹೋಗಕ್ ಆಗೋದಿಲ್ಲ. ಅವರು ನಾವು ಬೆಂಗಳೂರಲ್ಲಿ ಇರೋರು ಏನಾದ್ರೂ ಒಂದ್ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಈ ತರ ಇದೇ ಒಂದು ಸಮಸ್ಯೆ ಇದೆ, ಏನೋ ಒಂದ್ ಕಷ್ಟ ಸುಖ, ಒಂದ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಥವಾ ಒಂದ್ ಸಾವು ನೋವು ಅಂತ ಆದ್ರೂನು ಹೇಳ್ಬಿಟ್ಟು ರಜೆ ತಗೊಂಡ್ ನೆಮ್ಮದಿಯಾಗಿ ಹೋಗ್ತೀವಿ. ಆದ್ರೆ ಅವರು ಈ ತರ ವ್ಯಾಪಾರ ಗಾಡಿ ಓಡಿಸೋರು ಅಯ್ಯೋ ನಾನು ಅದ್ರ ಮೇಲೆ ಒಂಥರ ಇದಾಗ್ಬಿಟ್ಟಿರ್ತಾರೆ, ಅವರು ಅವಲಂಬಿಸ್ಕೊಬಿಟ್ಟಿರ್ತಾರೆ. ನಾನು ದಿನ ಕೊಡುವಂಥದ್ದು ಇದು, ದಿನ ಮಾಡುವಂಥದ್ದು ಇದು, ನಾನು ರಜಾ ಹಾಕುವಂಗಿಲ್ಲ ಅಂದ್ಬಿಟ್ಟು ಎಷ್ಟು ಅವಸ್ಥೆ ಪಟ್ಕೊಂಡು ಪಾಪ ಅವ್ರು ನಿರ್ವಹಿಸ್ತಾರೆ. ಈ ಫೈನಾನ್ಸ್ ಅಲ್ಲಿ ತಗೊಬಿಟ್ಟು ಗಾಡಿಗಳು ಹಾಕಿರ್ತಾರೆ. ಒಂದ್ 2 ದಿನ ಲೇಟ್ ಆದ್ರೆ ಫೈನಾನ್ಸ್ ಅವ್ರ ಗಾಡಿ ತಗೋ ಒಳಗಡೆ ಹಾಕ್ತಾರೆ. ಮತ್ತೆ ಅವ್ರಿಗೂ ಮಕ್ಳು ಮರಿ ಓದ್ಸೋದಿರುತ್ತೆ, ತುಂಬಾ ಕಷ್ಟ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಈ ಪ್ರೈವೇಟ್ ಫೈನಾನ್ಸ್ ಅಲ್ಲೇ ಸಾಮಾನ್ಯವಾಗಿ ಅವರು ಲೋನ್ ಸಿಗಾಕೋಬಿಟ್ಟಿರ್ತಾರೆ. ಅವ್ರಿಗೆ ನಾವು ಪ್ರೈವೇಟ್ ಫೈನಾನ್ಸ್ ಅವ್ರಿಗೆ ಏನು ಹೇಳಕ್ಕಾಗೋದಿಲ್ಲ, ಮುಂಚೆನೆ ಹೇಳ್ಬಿಟ್ಟಿರ್ತಾರೆ ಅವ್ರಿಗೆ ಕಟ್ಲೇಬೇಕು ಇಷ್ಟು, ಇಷ್ಟು ಕಟ್ಟಿಲ್ಲ ಅಂದ್ರೆ ದುಸ್ತಿ ಬಡ್ಡಿ ಹಾಕ್ತಾರೆ. ಅವ್ರನ್ನೇನು ಮಾಡಕ್ಕಾಗಲ್ಲ. ಆದಷ್ಟು ಅವರಿಗೆ ಯಾರ ಗಾಡಿನೂ ಆತರ ಅಪ್ಸೆಟ್ ಆಗೋದ್ ಬೇಡ. ಆದವ್ರಿಗೆ ಇನ್ಸೂರೆನ್ಸ್ ಆಫೀಸಲ್ಲಿ ಸ್ವಲ್ಪ ಸಹಕಾರ ಅವ್ರಿಗೆ ಕೊಡ್ಲೇಬೇಕು. ಏನಾಗುತ್ತೆ ಗಾಡಿ ರಿಪೇರಿ ಅದು ಫುಲ್ಲು ಬಿಲ್ ತಗೋಬಿಟ್ಟು ಗೌರ್ಮೆಂಟ್ ಇನ್ಸೂರೆನ್ಸ್ ಆಫೀಸ್ ಅವರೇ ಅವ್ರದನ್ನ ಕ್ಲಿಯರ್ ಮಾಡ್ಕೊಟ್ರೆ ತುಂಬಾ ಒಳ್ಳೇದಾಗತ್ತೆ ಡ್ರೈವರ್ಗಳಿಗೆ. ಆಟೋದವ್ರಾಗಿರ್ಬೋದು, ಕಾರು ಚಾಲಕರಾಗ್ಬೋದು, ಏನೇ ಎನಿವನ್ ಏನೇ ಆಗ್ಬೋದು, ನಮ್ಮ ಡ್ರೈವರ್ಗಳು ಪ್ರೈವೇಟ್ ಅವರು. ಬಸ್ಸು ಗಿಸ್ಸು ಅದು ಅವ್ರದ್ದು ಬೇರೆ, ಗೌರ್ಮೆಂಟ್ ಅವ್ರದ್ದು ಅದು. ಈ ನಮ್ಮ ಸಣ್ಣ ಫೋರ್ ವೀಲರ್ ಅವ್ರಿಗೆ ಈ ತರ ಒಂದು ಸಮಸ್ಯೆಗೆ ಪರಿಹಾರನ ಹುಡುಕಿ ಕೊಡ್ಬೇಕು. ಎಲ್ಲಾರ್ದು ಜೀವನ, ಎಲ್ಲಾರ್ಗುನು ಸಂಸಾರ ಅಂತ ಇರುತ್ತೆ, ಎಲ್ಲಾರ್ದು ಜೀವನ ನಡಿಬೇಕಲ್ವಾ. ಒಂದೊಂದು ಸ್ಟೇಜ್ ಅಲ್ಲಿ ಹೋದಾಗ ಒಬ್ಬೊಬ್ರದ್ದು ಕಷ್ಟ ಅರಿವಾಗುತ್ತೆ. ಡ್ರೈವರ್ಗಳ ಬಗ್ಗೆನೂ ಸ್ವಲ್ಪ ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ಗಾಡಿ ಓಡಿಸ್ತಾರೆ, ಅವ್ರಿಗೂನು ಹೊಟ್ಟೆ ತುಂಬಿಲ್ಲ ಅಂದ್ರೆ ಅವ್ರ ಸಂಸಾರನ ನಿಭಾಯಿಸ್ಬೇಕು, ಮಕ್ಕಳುಗಳು ಫೀಸ್ ಕಟ್ಬೇಕು, ತುಂಬಾ ಕಷ್ಟ ಆಗತ್ತೆ. ಹಂಗಾಗಿ ಸರ್ಕಾರನೂ ಅಷ್ಟೇನೇನೆ ಒಂದ್ ಸ್ವಲ್ಪ ಏನಾದ್ರೂ ಅವ್ರಿಗೆ ಡ್ರೈವರ್ಗಳಿಗೆ ಏನ್ ಮಾಡ್ಬೇಕು ಅಂತ ಪ್ರತಿಯೊಂದು ಎಲ್ಲ ಗೊತ್ತಿರುತ್ತೆ ನಮ್ ಸರ್ಕಾರಕ್ಕೆ. ಡ್ರೈವಿಂಗ್ ಅವ್ರಿಗೂ ಏನಾದ್ರೂ ಸಹಾಯ ಮಾಡ್ಬೇಕು. ಮತ್ತೆ ಇನ್ಸೂರೆನ್ಸ್ ಆಫೀಸ್ ಅವರಂತೂ ಅವ್ರಿಗೆ ಖಂಡಿತ ಧೈರ್ಯ ಬರದೇ ಅವರಿಂದ. ಒಂದ್ ಸ್ವಲ್ಪ ಕರುಣೆ ಅಂತೂ ತೋರ್ಲೇಬೇಕು ಇನ್ಸೂರೆನ್ಸ್ ಆಫೀಸ್ ಅವರು ನಮ್ಮ ಡ್ರೈವರ್ ಗಂಡ್ ಮಕ್ಳುಗಳಿಗೆ. ತುಂಬಾ ಕಷ್ಟ ಇದೆ. ಯಾಕಂದ್ರೆ ಒಂದು ಗಂಡು ಕೆಲ್ಸಕ್ಕೆ ಹೋಗ್ತಿದ್ದಾನೆ ಅಂದ್ರೆ ಅವನ ಹಿಂದೆ ಹೆಂಡ್ತಿ, ಮಕ್ಕಳು, ಮತ್ತೆ ಆ ಗಂಡ್ ಮಗನ ತಾಯಿ, ತಂದೆ, ಅವ್ರ ಅಕ್ಕ ತಂಗಿದಿರು ಅಷ್ಟು ಜನ ನಿಂತಿರುತ್ತೆ. ಒಂದ್ ಗಂಡು ಮಗುನ ಹಿಂದೆ ಅಷ್ಟು ಜನ ನಿಂತಿರುತ್ತೆ. ಅವನೊಬ್ಬನ್ಗೆ ಒಂದ್ ಸ್ವಲ್ಪ ಧೈರ್ಯ, ಸಹನೆ ಎಲ್ಲ ಅವನಿಗಿದ್ರೆ ಇವ್ರಿಷ್ಟು ಜನ ತಣ್ಣಗಿರ್ತಾರೆ. ಒಂದು ಗಂಡಸ್ಗೆ ಒಂದು ಹೆಂಡತಿ ಒಬ್ಳು, ಎರಡು ಮಕ್ಳು ಅಂದ್ರುನು ಮೂರ್ ಜನ ಆಯ್ತು. ತಾಯಿ ತಂದೆ ಸೇರ್ಸಿದ್ರೆ ಐದ್ ಜನ ಆಯ್ತು. ಒಬ್ರಾದ್ರೂ ಅಕ್ಕ ತಂಗಿರು ಇದ್ದೇ ಇರ್ತಾರೆ. ಆರು ಜನಕ್ಕೆ ಅವನೊಬ್ಬ ಪಿಲ್ಲರ್ ಆಗಿ ನಿಂತಿರ್ತಾನೆ. ಹಂಗಾಗಿ ಅವನ್ಗೆ ಸಮಸ್ಯೆ ಆದ್ರೆ ಈ ಆರು ಜನದ ಜೀವನ ಅಂತ ಚೆನ್ನಾಗಿರಲ್ಲ, ಸ್ಥಿತಿ ಇದಾಗತ್ತೆ. ಡ್ರೈವರ್ ಗಂಡ್ ಮಕ್ಳಿಗೆ ಏನಾದ್ರೂನು ಆದಷ್ಟುನು ಸರ್ಕಾರ ಸಪೋರ್ಟ್ ಮಾಡ್ಬೇಕು. ಇನ್ಸೂರೆನ್ಸ್ ಆಫೀಸ್ ಅಂತೂ ಖಂಡಿತ ಸಪೋರ್ಟ್ ಮಾಡ್ಲೇಬೇಕು. ಅದಕ್ಕೆ ನಾನು ಈ ವಿಡಿಯೋನ ಮಾಡಿದೆ ಇವತ್ತು. ನಾನು ಆದಷ್ಟು ಸ್ವಲ್ಪ ನ್ಯೂಸ್ ಚಾನೆಲ್ಗಳಿಗೆ ಇದನ್ನ ಹ್ಯಾಶ್ ಟ್ಯಾಗ್ನ ಹಾಕ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸ್ವಲ್ಪ ಆದಷ್ಟು ಶೇರ್ ಮಾಡಿದ್ರೆ ಡ್ರೈವರ್ಗಳಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.